ಜೀವನ ಸಂಗಾತಿ ಅಧ್ಯಾಯ 57. ಆರುಷಿ ಅಷ್ಟು ಹೇಳಿದ್ದೆ ಅಲೋಕ್ಗೆ ಅವಳು ತನ್ನ ಜೊತೆ ಬಂದಷ್ಟೇ ಖುಷಿಯಾಗಿತ್ತು. ನಗುಮುಖದಿಂದಲೇ ಆರುಷಿ ಹತ್ರ ಬಂದೋನು, ತುಂಬ ಖುಷಿಯಾಯಿತು ಆರುಷಿ, ನನ್ನ ಜೊತೆ ಬರೋಕೆ ಒಪ್ಪಿದ್ದಕ್ಕೆ ಅಂತ ಅವಳ ಕೈಯನ್ನು ಹಿಡ್ಕೊಂಡ. ಗೌರಮ್ಮ ಅವರು ಅಲ್ಲೇ ಇದ್ದಿದ್ರಿಂದ ಅವನ ಕೈಯನ್ನು ನಾಜೂಕಾಗಿ ಸರಿಸಿ ಸಣ್ಣಗೆ ತೋರಿಕೆ ನಗು ನಕ್ಲು ಆರುಷಿ. ಆದರೆ ಅದನ್ನು ಯಾರೂ ಗಮನಿಸಲಿಲ್ಲ. ಅಲೋಕ್ನ ಗಮನಕ್ಕೆ ಬಂದರೂ ತಾನು ಮಾಡಿದ ಕೆಲಸಕ್ಕೆ ಅವಳು ಇಷ್ಟಾದರೂ ಒಪ್ಕೊಂಡಿದ್ದಾಳಲ್ಲ, ಅಷ್ಟೇ ಸಾಕು. ಇನ್ನು ಮುಂದೆಯಾದರೂ ನನ್ನ ಪ್ರೀತಿಯನ್ನು ತಾಳ್ಮೆಯಿಂದ ಅವಳಿಗೆ ಮನವರಿಕೆ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಸುಮ್ಮನಾದ್ಲು. ಹಂಗಾರೆ ಯಾವಾಗ ಹೋಯ್ತೀಯ ಮಗ ಅವ್ರ ಮನೆಗೆ ಅಂತ ಹೇಳ್ದೋರು ಅಲೋಕ್ ಕಡೆ ತಿರುಗಿ, ಮಗ ನೀನು ನಿಮ್ಮ ಮನೆ ಕರ್ಕೊ ಹೋಯ್ತೀಯಾ ಅಂತ ಕೇಳಿದ್ರು ಗೌರಮ್ಮ. ಅಲೋಕ್, ಇಲ್ಲ ಅಮ್ಮ, ಸದ್ಯದ ಪರಿಸ್ಥಿತಿಲಿ ನಾನು ಈಗಿರೋ ನನ್ನ ಮನೆಗೆ ಆರುಷಿಯನ್ನು ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ನಾನು ನನ್ನ ಆರುಷಿ ಜೊತೆ ಇರಬೇಕು ಅಂತಾನೆ ಒಂದು ಪುಟ್ಟ ಮನೆಯನ್ನು ಮಾಡಿದ್ದೀನಿ. ಅಲ್ಲಿ ಅವಳ ಜೊತೆ ಹೊಸದಾಗಿ ಜೀವನ ಮಾಡೋ ಅಭಿಲಾಷೆಯನ್ನು ಹೊಂದಿದ್ದೀನಿ ಅಂತಂದ. ಅದಕ್ಕೆ ಗೌರಮ್ಮ ಅವರು, ನೀನೇನು ಹೇಳ್ತೀಯ ಮಗ ಅಂತ ಕೇಳಿದ್ರು ಆರುಷಿಗೆ. ಅಮ್ಮ, ನಾನು ಮದುವೆಯಾಗಿದ್ದೇ ಒಂದು ರೀತಿ ಪವಾಡ ಆಗಿದೆ. ಈಗ ಯಾವ ಮನೆ ಆದ್ರೇನು ಅಮ್ಮ ಜೀವನ ನಡೆಸೋದಕ್ಕೆ, ನನಗೆ ಯಾವುದಕ್ಕೂ ತೊಂದರೆ ಕೊಡದೆ ಅವರಿದ್ದರೆ ನಂಗೆ ಅಷ್ಟೇ ಸಾಕು ಅಂತಂದ್ಲು ಆರುಷಿ. ಸರಿ ಹಂಗಾರೆ ಇವತ್ತೇ ಒಳ್ಳೆ ದಿನ ಅದೇ, ಇವತ್ತೇ ನಿಮ್ಮ ಮನೆ ಕರ್ಕೊ ಹೋಗಿ ಮನೆ ತುಂಬಿಸ್ಕೊ ಮಗ, ಆದರೆ ನಾನು ಮತ್ತು ಸರೋಜಮ್ಮ ಆ ಕೆಲಸ ಮಾಡಂಗಿಲ್ವಲ್ಲ ಅಂತ ಹೇಳಿದ್ರು ಗೌರಮ್ಮ. ಅವರ ಮಾತಿಗೆ ಅಲೋಕ್, ಅಮ್ಮ ನನ್ನ ಮನೆಯವರನ್ನು ಕರೆಸ್ತೀನಿ, ನನ್ನ ಅಮ್ಮನನ್ನು ಹೊರತುಪಡಿಸಿ ಎಲ್ಲರಿಗೂ ಆರುಷಿ ಇಷ್ಟ ಆಗಿದ್ದಾಳೆ ಅಂತ ಅಂದ. ಒಪ್ಪಿದ ಗೌರಮ್ಮ ಆರುಷಿ ತಲೆ ಸವರಿ, ನನ್ನ ಮಗಳ ಜೀವನ ಸರಿಯಾಯಿತು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಅಮ್ಮ ಅಳ್ಬೇಡಿ, ನಿಮ್ಮ ಖುಷಿನೇ ನನ್ನ ಖುಷಿ ಅಂತ ಅವರನ್ನು ತಬ್ಕೊಂಡ್ಲು. ಅಲೋಕ್ ತನ್ನ ತಾತನಿಗೆ ಕರೆ ಮಾಡೋಕೆ ಅಂತ ಹೋದ. ಸರೋಜಮ್ಮ ಅವರೇ, ನಿಮ್ಮ ಮನೆಯ ಕಡೆ ಜೋಯಿಸ್ರಿಗೆ ಹೇಳಿ ಒಳ್ಳೆ ದಿನ ನೋಡಿ ನೀವು ಹೂ ಮುಡ್ಸೋ ಶಾಸ್ತ್ರ ಮಾಡಿ ಅಂತಂದರು. ಹಾಗೇ ಆಗಲಿ ಅಂತ ಸರೋಜ ಅವರು ಕೂಡ ಒಪ್ಪಿದ್ರು. ಅಮ್ಮ, ಈಗಲೇ ಎಲ್ಲರೂ ಹೊರಡೋಣವಾ? ನಮ್ಮ ಮನೆಯವರೆಲ್ಲರೂ ಈಗ ಹೊರಡ್ತಾರೆ, ಅವರು ಬರೋ ಅಷ್ಟರಲ್ಲಿ ನಾವು ಕೂಡ ಹೋಗ್ಬೋದು ಅಂತ ಅಲೋಕ್ ಹೇಳಿದಾಗ, ಸರಿ ಕಣಪ್ಪ ಹೋಗೋಣ, ಆದರೆ ನಮ್ಮ ಹುಡುಗಿ ಚೂಡಿದಾರ ಹಾಕ್ಕೊಂಡು ಬಂದೈತೆ ಅಲ್ವೇ, ಸೀರೆ ಉಟ್ಟಿದ್ರಾಗಿರೋದು ಅಂತಂದರು ಗೌರಮ್ಮ. ಗೌರಮ್ಮ ಅವರೇ, ನನ್ನ ಹತ್ರನೇ ಬೇಕಾದಷ್ಟು ಹೊಸ ಸೀರೆ ಇದೆ, ಹಾಗೆ ಅದಕ್ಕೆ ಒಪ್ಪೋ ಬ್ಲೌಸ್ ಕೂಡ ಇದೆ, ಸ್ವಲ್ಪ ಸಡ್ಲ ಆಗ್ಬೋದು, ಅವಳು ಒಮ್ಮೆ ಹಾಕಿ ನೋಡಿದ್ರೆ ನಾನೇ ಆಲ್ಟ್ರೇಷನ್ ಮಾಡಿಕೊಡ್ತೀನಿ ಅಂತಂದರು. ವಿಭಾ, ಆರುಷಿನ ಕರ್ಕೊಂಡು ನನ್ನ ರೂಮಿಗೆ ಬಾ ಅಂತ ಹೇಳಿ ಹೋದರು ಸರೋಜಮ್ಮ. ವಿಭಾ ಕೈ ಹಿಡಿದು ಆರುಷಿ ಅವರ ರೂಮ್ಗೆ ಬಂದ್ಲು.
ಅವರು ಕೊಟ್ಟ ಝರಿ ಸೀರೆಯನ್ನು ನೋಡಿದ ಆರುಷಿ, ಅಮ್ಮ, ಈ ಸೀರೆ ತುಂಬ ದುಬಾರಿಯಾಗಿರಬೇಕು, ನಂಗಿದೆಲ್ಲ ಬೇಡ, ಯಾವುದಾದ್ರೂ ಕಡಿಮೆ ಬೆಲೆ ಸೀರೆ ಕೊಡಿ ಅಂತ ಕೇಳಿದ್ಲು. ಅವಳ ಮಾತಿಗೆ ಅಲೋಕ್ ಈ ಹುಡುಗಿಯನ್ನು ಪ್ರೀತಿ ಮಾಡಿದ್ದು ತಪ್ಪೇ ಇಲ್ಲ ಅಂತ ಅನ್ನಿಸ್ತು. ಅವಳ ತಲೆ ಸವರಿ ಗೌರಮ್ಮ ಅವರನ್ನು ಅಮ್ಮ ಅಂದ್ಕೊಂಡ್ರೆ ನಾನು ನಿನಗೇನು, ನನಗೂ ನೀನು ಮಗಳಂತೆ, ಈ ಸೀರೆ ಉಡು ಅಂತ ಕೊಟ್ಟರು. ಅವರ ರೂಮಲ್ಲೇ ಟೈಲರ್ ಮಿಷಿನ್ ಇದ್ದಿದ್ದರಿಂದ ಅವಳ ಅಳತೆ ಮಾಡಿ ಕೊಡೋಕೆ ಹೆಚ್ಚಿನ ಸಮಯ ಹಿಡಿಲಿಲ್ಲ. ಅರ್ಧ ಗಂಟೆಗೆ ಆರುಷಿ ಗ್ರೇ ಕಲರ್ನ ಒಡಲಿಗೆ ನೀಲಿ ಬಣ್ಣದ ಬಂಗಾರದಂಚಿನ ಸೀರೆ ಉಟ್ಟು ರೆಡಿಯಾಗಿ ಬಂದ್ಲು. ಅವಳನ್ನು ನೋಡಿದ ಅಲೋಕ್ ಕಳ್ದೆ ಹೋದ. ಯಾವಾಗಲೂ ಕುರ್ತಾ ಮತ್ತು ಆಫೀಸ್ ಫಾರ್ಮಲ್ಸಲ್ಲಿ ನೋಡಿದ್ದ ಆರುಷಿಯ ಈ ಹೊಸ ರೀತಿ ಅವನಿಗೆ ಎದೆ ಬಡಿತ ಜೋರು ಮಾಡಿತ್ತು. ಹುಷಾರು ಆಲು, ನಿನ್ನ ಹುಡುಗಿನ ತಿನ್ನೋ ಥರ ನೋಡ್ತಾ ಇದ್ಯಾ? ಅವಳಿನ್ನೂ ನಿನ್ನ ಜೊತೆ ಬರ್ತೀನಿ ಅಂತ ಅಷ್ಟೇ ಹೇಳಿರೋದು. ಅವಳಿಗೆ ನಿನ್ನ ಪ್ರೀತಿನ ಅರ್ಥ ಮಾಡಿಸೋಕೆ ತಾಳ್ಮೆ ಅವಶ್ಯಕತೆ ಇದೆ ಅಂತ ಕಿವಿ ಬಳಿ ಬಂದು ಪಿಸುಗುಟ್ಟದ ವಿಕ್ರಮ್. ಅವನ ಮಾತಿಗೆ ವಾಸ್ತವಕ್ಕೆ ಬಂದ ಅಲೋಕ್, ನನ್ನ ಪ್ರೀತಿಯನ್ನು ನಾನು ಅರ್ಥ ಮಾಡಿಸ್ತೀನಿ ಕಣೋ ಅಂತ ದೃಢವಾಗಿ ಹೇಳ್ದ ಅಲೋಕ್. ಆಲ್ the best ಅಂತ ಹೇಳ್ದ ವಿಕ್ರಮ್. ಸಮಯ ನೋಡಿದ ಗೌರಮ್ಮ ಅವರು, ಮಗ, ಈ ಸಮಯದಾಗೆ ಯಾರೂ ಮನೆ ತುಂಬಿಸ್ಕೊಳ್ಳೋಕ್ಕಿಲ್ಲ, ಮಠ ಮಠ ಮಧ್ಯಾಹ್ನ ಆಗದೆ, ಈಗ ಊಟ ಆಗದೆ ಅಲ್ವೇ ಸರೋಜಮ್ಮ, ಎಲ್ಲರೂ ಉಂಡು ಸ್ವಲ್ಪ ಹೊತ್ತು ಕೂತು ಹೋಗುಮ ಅಂತಂದರು. ಸರೋಜಮ್ಮ ಕೂಡ ಅದನ್ನೇ ಹೇಳಿದ್ರು. ಅಲೋಕ್ನ ಅಜ್ಜಿ ಕೂಡ ಫೋನ್ ಮಾಡಿ ನೀವು ಸಂಜೆ 5 ಗಂಟೆ ಕಳ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅಲೋಕ್ ಕೂಡ ಒಪ್ಪದ. ಅದನ್ನೇ ಸರೋಜಮ್ಮ ಮತ್ತು ಗೌರಮ್ಮ ಅವರಿಗೆ ಹೇಳಿದಾಗ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ರು. ವಿಕ್ರಮ್ ಅವರೇ, ನಿಮ್ಮ ಹತ್ರ ಅಥರ್ವ ಅವರ ನಂಬರ್ ಇದ್ದರೆ ಕೊಡಿ ನನಗೆ, ಅವ್ರ ಹತ್ರ ನಾನು ಮಾತಾಡಬೇಕು ಕೇಳಿದ್ಲು ಆರುಷಿ. ಆರುಷಿ, ನನ್ನ ಹತ್ರ ಅವನ ನಂಬರ್ ಇಲ್ಲ, ಇರಿ ಒಂದು ನಿಮಿಷ, ಅಲೋಕ್ ಹತ್ರ ಇದೆ ಅಂತ ಹೋದ. ಅಥರ್ವನ ನಂಬರನ್ನು ತಂದ ವಿಕ್ರಮ್ ಅದನ್ನು ಆರುಷಿಗೆ ಕೊಟ್ಟ. ತಕ್ಷಣವೇ ಕಾಲ್ ಮಾಡಿದ್ಲು. ಹಲೋ, ಅಥರ್ವ ಅವರ ಮಾತಾಡ್ತಿರೋದು ಅಂತ ಕೇಳಿದ್ಲು ಆರುಷಿ. ಹೌದು, ಬಟ್ ನೀವ್ಯಾರು ಕೇಳ್ದ ಅಥರ್ವ. ನಾನು ಆರುಷಿ ಅಂತ ಹೇಳಿದ್ಲು. ಓಹ್, ಅತ್ಗೆ ಅಂತ ಕರೆದೋನು ಹೇಳಿ ಅತ್ಗೆ ಅಂತ ಅಂದ. ಅದು ಅನು ಅಂತ ಕೇಳಿದ್ಲು. ಹಾಂ, ನಾನು ಈ ವಿಷಯವಾಗಿ ನಿಮ್ಮ ಹತ್ರ ಮಾತಾಡಬೇಕಿತ್ತು, ನೀವು ಈಗ ಸಿಗೋಕ್ಕಾಗತ್ತಾ ಅಂತ ಕೇಳ್ದ. ಅದು ನಾನು ವಿಕ್ರಮ್ ಅವ್ರ ಮನೇಲಿದ್ದೀನಿ, ಸದ್ಯಕ್ಕೆ ನಾನು ಎಲ್ಲಿಗೂ ಬರೋಕ್ಕಾಗೋದಿಲ್ಲ ಅಂತಂದ್ಲು. ಓಹ್ ಹೌದಾ, ಸರಿ, ಹಾಗಾದರೆ ಅಲೋಕ್ ಕೂಡ ನಿಮ್ಮ ಜೊತೆನೇ ಇದಾನಾ ಅಂತ ಕೇಳ್ದೋನ್ಗೆ ಹೌದು ಅಂತಾನೆ ಉತ್ತರಿಸಿದ್ಲು ಆರುಷಿ. ಹಾಗಾದರೆ ಒಂದು ಕೆಲಸ ಮಾಡಿ ಅದಕ್ಕೆ, ನಾನು ಈಗ ನಮ್ಮ ಕಡೆ ಲಾಯರ್ನ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತೀನಿ, ನೀವು ಅನನ್ಯ ಮೇಲೆ ಕೊಟ್ಟಿರೋ ಕಂಪ್ಲೇಂಟನ್ನು ವಾಪಸ್ ತಗೋತೀನಿ ಅಂತ ಹೇಳಿ, ನಾಳೆ ಸ್ಟೇಷನ್ಗೆ ಬಂದು ಉಳಿದ ಫಾರ್ಮಾಲಿಟೀಸ್ನ ಮುಗಿಸ್ಕೊಡೋಕೆ ಬರೋದಾಗಿ ಅಲೋಕ್ ಹತ್ರ ಹೇಳಿಸಿ.
ನಾನು ಕೂಡ ಬೆಳಗ್ಗೆಯಿಂದ ಲಾಯರ್ ಜೊತೆಗೆ ಅನನ್ಯಾಳ ಬಗ್ಗೆ ಹೇಳಿ ಎಲ್ಲವನ್ನ ಸರಿ ಮಾಡೋಕೆ ಇಷ್ಟು ಹೊತ್ತಾಯಿತು. ನಾನೇ ಅಲೋಕ್ಗೆ ಕಾಲ್ ಮಾಡಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತಂದ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತಂದ್ಲು ಆರುಷಿ. ಅದರಲ್ಲೇನಿದೆ ಅದಕ್ಕೆ, ಅವಳನ್ನು ನೋಡಿದ ದಿನದಿಂದ ನಾನು ಅವಳನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳ ಕೆಟ್ಟ ಗುಣಗಳನ್ನು ಸುಟ್ಟು ಅವಳ ಒಳ್ಳೆ ಮನಸ್ಸಿನ ಜೊತೆ ನಾನು ಕೂಡ ಸುಂದರ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದ. ಆದರೆ ಅತ್ತಿಗೆ, ನೀವು ಅವಳಿಗೆ ಯಾವುದೇ ಸಹಾಯ ಮಾಡಿಲ್ಲ. ಅಥರ್ವನ ಮಾತಿಗೆ ಒಪ್ಪಿ ಕಂಪ್ಲೇಂಟ್ ಮಾತ್ರ ವಾಪಸ್ ತಗೊಳ್ಳೋಕೆ ನಾನು ಬಂದಿದ್ದು ಅಂತ ಹೇಳೋಕ್ಕಾಗತ್ತಾ? ಅವಳನ್ನು ನನ್ನ ಹತ್ರನೇ ಇಟ್ಕೊಂಡು ಅವಳ ನ್ಯೂನತೆಗಳನ್ನು ತಿದ್ದಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದ ಅಥರ್ವ. ಹಾಗಾದರೆ ಆರುಷಿ ಈಗ ತನ್ನ ತಂಗಿ ಜವಾಬ್ದಾರಿಯನ್ನು ಅಥರ್ವನ ಕೈಗೆ ಕೊಡ್ತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.